ಅಲ್ಲ ಕನಕ, ಮುಂಡೆ ದಯ್ಯಕ್ಕೆ ಏನು ಬಂದಿತ್ತು ಕೇಳು. ದರ್ದ್ರ ಮುಂಡೆ ಮಗಂದಯ್ಯ ಯಾವ ಥರ ಇದು ಮಾಡ್ಬಿಡ್ತು ನೋಡಕ್ಕ. ಬೇವರ್ಸಿ ಮುಂಡೆದು ಬತ್ತ ನೋಡು ಐನೂರು ಮುಂದ್ಗಡೆ ಬರ್ದನೆ ಕಾಯಿಸಿ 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 ವೈನೇ ತಕೋ ಆಪತ್ಕೊಂಡು ಹೋಗಂಗೆ ಮಾಡ್ಬಿಟ್ಟ. ದರ್ದ್ರ ಮುಂಡೆ ಮಗ, ನಾನು ಮನೇಲಿ ತಿಂದು ನಾನು ಮನೇಲೆ ಉಂಡಿ ನೋಡು ಕೊನೆಗೆ ನಮಗೆ ಹೆಂಗೆ ಮಾಡ್ದ ಅಂತ. ಅಯ್ಯೋ ನೋಡ ಸುಮ್ಕಿರ್ನೆ, ಬರ್ನೇ ಬಲ್ಲ ಇನ್ನೊಂದ್ಸತಿ ನೀನು ಐನೂರಿಗೆ ಕೇಳಕ್ ಬಿಟ್ಟ ನೀನು. ತಾಯಿ ನನ್ನವ್ವ ಹೆಂಗೋ ಬಂದಿದ್ಲು, ಕೇಳೋಳು ಅವಳು, ವಿಚಾರಿಸಳು, ಓಡ್ಸಳು. ನೀನು ಹಂಗೆ ಅಂಬ್ರಕೊಂಡಲ್ಲ ನೀನು, ಸರಿಯಾ ಸರಿಯಾ ಹೇಳು. ಅಲ್ಲ ಕಣೆ ಅಕ್ಕ ಹೇಳ್ತೀಯಲ್ಲ ನೀನು, ಇಲ್ದೋದೆಲ್ಲ ಬೊಗಳಿದ್ರು ನೋಡ್ಕೊಂಡು ಸುಮ್ಕಿರ್ಬೇಕಾಯ್ತಾ? ನನ್ನ ಮಗಳು ಆರ್ಕು ಹೋದಳಲ್ಲ, ಮೂರ್ಗೆ ಬಂದೋಳಲ್ಲ, ಇನ್ನೊಬ್ರಾಗಿ ಚಂದ್ರ ಆಡ್ಕೊಂಡು ಚಂದ್ರ ಸುತ್ಕೊಂಡು ನಿಂತಿಲ್ಲ ನನ್ನ ಮಗಳು. ಕ್ವಾಣೆಯಿಂದ ಈಚೆಗೆ ಬತ್ತಿತ್ತಿಲ್ಲ, ಯಾರು ಬಂದ್ಬಿಟ್ರು ನಡು ಮನೇಲಿ ಕೂತಿದ್ರು ನಾಚ್ಕೊಂಡು ನನ್ನ ಮಗಳು ಕ್ವಾಣೆಲ್ಲೇ ಕೂತ್ಕೊಳ್ಳೋಳು. ಅಂತ ಮಗಳಿಗೆ ಹಿಂಗೆ ಅನ್ಯಾಯ ನುಡಿತಾನಲ್ಲ ದೈ ಮುಡಿಯೋದು. ಸರಿಯಾಕ ಇವನು ಸೇಕ್ರನ್ನ ಮನೆ ಒಳಗೆ ಸೇರ್ಸ್ಕೊಂಡಿದ್ದು ತಪ್ಪಾಯ್ತಾ ನಾವು? ಹೇಳ್ಕೊ ಆಪತ್ತಕ್ಕೆ ನನಗೆ ದರ್ದ್ರ ನನ್ನ ಮಗ ಯಾವ ಥರ ಅಂತ ನೋಡು. ಯಪ್ಪ ಇಲ್ದೋದ ಹೇಳ್ತಾನಲ್ಲಕ್ಕ, ನನಗೆ ಗೊತ್ತಾ, ನನ್ಗೆ ಗೊತ್ತಕ್ಕ ಮಗ ಆಗದೆ ಹಂಗೆ ಹಿಂಗೆ ಅಂತ ಬೊಗಳ್ತಾನಲ್ಲ. ಇಲ್ದ ಹೋದ ಇಲ್ದೋದ್ ಮಗಿನ ಎಲ್ಲಕ್ಕ ತರಕದದ್ ನಾವು, ಎಲ್ಲಿ ತರಕದದು? ಯಾಕಂಗೆ ಸುಳ್ಳು ಹೇಳ್ತಾ ನನ್ನ ಬಾರಿ ಮುನ್ನಾಕ, ಒಂದು ತುರ್ದ್ರ ಬಾಯಿ ಮುನ್ನಾಕ ಬೇವರ್ಸಿ ನನ್ನ ಮಗ ಅದೇ ಆತಕ್ಕೆ ಸತ್ನು. ಈಗ ಬಂದ್ಬಿಟ್ಟು ನನ್ನ ಮಗಳಿಗೆ ಯಾಕೆ ಹಿಂಗೆ ತೊಂದರೆ ಕೊಡ್ತಾ ಇದ್ದಾನು? ತೊಡ್ಗಾರ ಒಂದು ಹೇಗೆ ಬೆಂಕಿ ಇಕ್ಕ ಥೂ ಒಂದು ಬಾರಿ ಮುನ್ನಾಕ ಬಾರ್ಗಿರ್ಲ ಹೊಡಿತೀನಿ ಸುಮ್ಕಿರಿಗೆ ಬಿಟ್ಟು ಓಡೋಗ್ಬಿಡ್ಬೇಕು ನನ್ನ ಮಗಳನ್ನ ಹಂಗೆ. ಅದೇ ಕೆಲಸ ಕಣ್ಯಾಕ ಕಡೆ ಮಟ್ಟ ಮಾಡೋದು ನಾನು ನೋಡಿ ನೋಡಿ ಸಾಕಾಗದು ನನಗೂ. ಅವ್ರು ಅವತಾರ್ವ ಸರಿಯಾದ ಕೆಲಸನೇ ಮಾಡ್ಬಿಟ್ಟೆ ಎತ್ತಾಗ ಹೋಯ್ತೀನಿ. ದರ್ದ್ರ ನನ್ನ ಮಗ ಕೇಳ್ಗಲ್ ನನ್ನ ಮಗ. ವರ್ಷ ಒಂದು ವರ್ಷ ಕನಕ ನಮ್ಮ ಮನೆ ಊಟ ಉಂಡಿದವನು. ಒಂದು ವರ್ಷ ನಾನೇ ಈಚು ತಂದೆ, ನಾನೇ ನನ್ನ ಕೈಯಾರಿಗೆ ಕೊಟ್ಟೆ. ಅವೇನು ಬೊಗ್ಗು ಮಕ ನೋಡ್ಲಿಲ್ಲ ಗೊತ್ತಾ? ಅವ್ರು ಅವನವ್ರ ಅಪ್ಪನವೇ ಜಗಳ ಆಡ್ಕೊಂಡು ದೆಲ್ಲೆಲ್ಲ ಹೊರ್ಟೋಗಿದ್ರು. ಒಂದು ವರ್ಷ ಇಟ್ಟಿತ್ತೆ ನಾನು ಗೊತ್ತಾ? ಆಗ ಕೆಂಪಿ ಮದುವೆದು ಅಸ್ತುವಾಗ ಅವಳು ಮುಲ್ಕಳು ಹಿಂಗೆ ಬಂದು ಕೂತ್ಕೊತಾನಲ್ಲ ಊಟಕ್ಕೆ ಅನ್ಕೊಂಡು. ಅಲ್ಲ ಕೆಂಪಿ ತಿತ್ತಿಲ್ವ? ಸರಿ ಬೇಡಕನವ, ನಾನೇನೋ ಅತ್ತಾಗಿತ್ತಾಗ ಹೋಯ್ತಿದ್ದೆ ಅನ್ಕೋ. ಕೆಂಪಿ ತಿತ್ತಿಲ್ವಕ್ಕ ನೀನು ನೀನು ಆಮೇಲೆ ಬಂದಿದ್ದು ಬಿಡು. ಕೆಂಪಿ ಇದ್ಲಲ್ಲ ಕೆಂಪಿ, ಅಲ್ಲ ಕೆಂಪಿಗೂ ಗೊತ್ತಾವೆ ಅಲ್ಲವ? ಹಂಗೆ ಹೇಳ್ಬೋದಕ್ಕ ನನ್ನ ಮಗಳ ಬಗ್ಗೆ. ಬೇಕಾದ್ರೆ ಯಾರ ಬಗ್ಗೆನಾರು ಹೇಳಿ ಕನಕ ಒಪ್ಕೊಳ್ಳೋಣ ನಾನು. ಬೇಕಾ ಕೆಂಪಿ ಬಗ್ಗೆನೇ ಹೇಳ್ಬಿಟ್ರು ನಾನು ಒಪ್ಕೊಳ್ಳೋಣ. ನನ್ನ ಮಗಳ ಬಗ್ಗೆ ನನಗೆ ಗೊತ್ತಿಲ್ವಕ್ಕ? ನನ್ನ ಮಗ ಎಂಥದ್ದು ಅಂತ ನನ್ಗೆ ಗೊತ್ತಿಲ್ವಾ? ಆರ್ ಕೋದ್ದಲ್ಲ ಮೂರ್ಗೆ ಬಂದಲ್ಲ ನನ್ನ ಮಗ ಅಂತ ಮುಗಿದ ಮೇಲೆ ಹಿಂಗೆ ಅನ್ಯಾಯವಾಗಿ ಹಿಂಗೆ ಮಾತಾಡಿದ್ರೆ ಅದು ದಯ್ಯಕ್ಕೆ ಬರ್ಬಾರ್ದು ಬರೋಕಿಲ್ವಾ? ಇನ್ನೂ ಬರೋಕಿಲ್ವ? ಅದಕ್ಕೆ ದಯ್ಯ ಆಗಿರೋ ಸಾಕಕ್ಕೆ ಇನ್ನೂ ಆಗಬೇಕು ಅಂತ ಪಿಚ್ಚಜಾಗ ಅಲಿಬೇಕು ಮುಂಡೆ ಮಗನ ದೇವ. ನನ್ನ ಮಗಳು ಅನ್ಸರ್ಸ್ಕೊಂಡು ಹೆಂಗ್ ಹೊಟ್ಟೆ ಉರ್ಸ್ತಕ್ಕಂತ ನೋಡಕ್ಕೆ ತೊಡಗಲ್ಲ ತೊಡಗಲ್ಲ ನನ್ನ ಮಗ. ನನ್ನ ಮಗ ಉದ್ಧಾರ ಹಾಕಿಲ್ಲ ಅವನು, ಯಾಕೆ ಕೊಟ್ಟೋಯ್ತಾನೆ ನನ್ನ ಮಗ? ಲೋಪರ್ ನನ್ನ ಮಗ ಕಿತ್ತೋ ನನ್ನ ಮಗ, ಬೇವರ್ಸಿ ನನ್ನ ಮಗ. ಎಂತ ನನ್ನ ಮಗ ಅನ್ಕೊಂಡಿದ್ಯ ಅವನ್ನ? ಲೋಪರ್ ನನ್ನ ಮಗನ್ನ ಸಾಮಾನ್ಯದವನು ಅನ್ಕೊಂಡಿದ್ಯ ಅವನ್ನ? ಅವ್ವ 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 ಹಂಗೆ ಆಡನು ಲೋಪರ್ ನನ್ನ ಮಗ. ನನ್ನ ಮಗಳ ಮೇಲೆ ಹೇಳ್ನಲಕ್ಕ, ಇದ್ದಾಗ್ಲೂ ಸುಳ್ಳು ಹದಿನಾರು ಸುಳ್ಳು ಕನಕ ಅವನು. ಇದ್ದಾಗ್ಲೂ ಹದಿನಾರು ಸುಳ್ಳೆ ಅವನು. ಅವನೇ ಸತ್ಯ ಹೇಳ್ತಿದ್ದ ಅವನು, ಬರೀ ಸುಳ್ಳೇ ಹೇಳ್ತಿದ್ದು. ಮಗ ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ ನೀನು. ಈಗ ಮುನ್ ನರ್ಮನೂರು ಸುಳ್ಳು ಹೇಳೋದು ನಿಜವೇ, ದಯ್ಯಗಳು ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ ಕಣೆ. ಯಾಕೆ ಸುಳ್ಳು ಹೇಳವು? ಯಾಕೆ ಸುಳ್ಳು ಹೇಳವು? ಯಾಸೋದು ಎಚ್ಚರ ಆದಮೇಲೆ ಕುಣಿಸ್ಕೊಂಡು ಏನಾಗಿತ್ತವ ಎಂತಾಗಿತ್ತವ ಅಂತ ಕೇಳು. ಕೇಳ್ಬಿಟ್ಟು ಆಮೇಲೆ ಮುಂದದು ಸರಿಯಾ? ಈಗ ಸತ್ಯ ತಿಳ್ಕೊಂಡ್ರೆ ಮುಂದಕ್ಕೆ ಏನು ಮಾಡ್ಬೋದು ಅಂತ ಗೊತ್ತಾಗೋದು. ಇಲ್ಲ ಅಂದ್ರೆ ಹೆಂಗೆ ಗೊತ್ತಾದದು? ಹೆಂಗೆ ಗೊತ್ತಾದದು?
ಈಗ ಇನ್ನೂರು ಬಂದಾಗ ಬರೋದು ಮೈ ಮೇಲೆ ಬರ ಮೈ ಬರೋಕಿಲ್ಲಪ್ಪ. ಆಮೇಲೆ ಏನು ಮಾಡಿ ಒಳಗೆ ಅವಳು ತಿಂತದೆ, ಹಸರು ಬಂದದ ಹೇಳ್ತೀಯಲ್ಲ ನೀನು. ಅದಕ್ಕೆ ನಾನು ಹೇಳೋದು ಕೇಳು, ಕುಣಿಸ್ಕೊಂಡು ಏನವ ಎಂತವ ಏನು ಸಮಾಚಾರ ಏನು ಎಂತದ ಕೇಳು. ಕೇಳ್ಬಿಟ್ಟು ಮುಂದುದು ಸರಿಯಾ? ಅಲ್ಲ ಕಣೆ ಅಕ್ಕ, ನೀನು ಸರಿ ಕಂದ್ಬಿಡು, ನನ್ನ ಮಗಳೇನು ಅಂತ ಗೊತ್ತಿಲ್ವ ನಿನಗೆ? ನೀನು ಬಾಯಲ್ಲಿ ಇಂತೆ ಮತ್ತೆ ಬರ್ಬೋದಕ್ಕ? ನಿಜಕ್ಕೂ ನನಗೆ ಭಾಳ ಬೇಜಾರಾಗೋಯ್ತು ಕಣಕ್ಕ. ನೀನು ಇಂತೆ ಮಾತನ್ಬಿಟ್ಟಲ್ಲಕ್ಕ, ಬೇರೆ ಯಾರಾದರೂ ಸಹಿಸ್ಕೊಂಡಿರೋ ನಾನು. ನೀನು ಹಿಂಗೆ ಅಂದ್ಬಿಟ್ಟಲ್ಲ ನನ್ನ ಮಗಳ ಬಗ್ಗೆ. ನನ್ನ ಮಗಳು ಅಂತೇಳಕ್ಕ, ಅಂತೇಳು ನನ್ನ ಮಗಳು ಅಂತೇಳು ಇಂತೇಳು ಅವೆಲ್ಲ ಬೇಡ. ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದ್ರಿಂದ ಏನೇ ಉಪಯೋಗ ನಿನಗೆ? ಆ ಕೇಳನೆ, ಏನು ಸಂಬಂಧ ಇದ್ದದು ಏನು ಎಂತ ಕೇಳು. ಅದೇ ಅಂದರೆ ಅದೇ ಅಂತಾಳೆ, ಇಲ್ಲ ಅಂದ್ರೆ ಇಲ್ಲ ಅಂತಾಳೆ. ಹೇಳ್ಬೇಕು, ಕೇಳಬೇಕು, ಆಗಲೇ ಗೊತ್ತಾಗೋದು. ನೀನು ಯಾಕೆ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿ? ನೀನು ಯಾಕೆ ಬೇಜಾರು ಮಾಡ್ಕೊಂಡಿನಿ? ಓ, ಈಗ ಅವಳ ಸಮಸ್ಯೆ ಬಗೆಹರ್ದೇವ, ಹೆಣ್ಣು ಹುಷಾರಾಗಬೇಕು ನಿನಗೆ. ನೀನು ಆಟ ಸಾಧಿಸ್ಕೊಂಡು ಹೋಗ್ಬೇಕು ನೀನು. ಹೇಳೀಗ ಆಯ್ತು ಬಿಡು, ಕೇಳ್ತೀನಿ. ಆ ಮುಂಡೆಗೆ ಬರ್ಲಲ್ಲೇ ಹೊಡಿತೀನಿ ನಾನು. ಏನಾರು ನಿಜ ಅಂತ ಅಂದ್ಬಿಟ್ರೆ ಮಾತಾಕ ಬರ್ಲಲ್ಲೇ ಹೊಡಿತೀನಿ ಕನಕ. ನಾನು ಸುಮ್ಮನೆ ಹಾಕಿಲ್ಲ ನಾನು. ನಾನು ನೀನು ನಂಬ್ತಿ ಅಂತ ನಾನು ಅನ್ಕೊಂಡಿದ್ದೆ ಕನಕ ನಾನು. ಹಾಂ, ನೀನು ಹಿಂಗಂದಲ್ಲಕ್ಕ ನೀನು, ನಂಗೆ ನಿಜಕ್ಕೂ ಬೇಜಾರಾಯ್ತು ಕನಕ. ಯಾರು ಬೇಕಾರವೇ ನನ್ನ ಮಗಳ ಮೇಲೆ ಅನುಮಾನ ಪಟ್ಟಿರೋ ನಾನು ನಂಬ್ಕೊಳ್ಳೋನು. ನೀನೇ ಎಷ್ಟೋ ಸತಿ ಹೇಳಿದಿ, ಅಯ್ಯೋ ಕ್ವಾಣಂದ ಈಚೆಗೆ ಬರೋಕಿಲ್ವಲ್ಲ ಅಂತ. ಬರೀ ಸುಬ್ಬನ ಮದುವೆಗೂ ಬರ್ನಿಲ್ವಲ್ಲ ಕಾಳು. ಸುಬ್ಬನ ಮದುವೆಗೆ ಎಲ್ಲಿ ಬಂದ್ಲು? ಸುಬ್ಬನ ಮದುವೆಗೆ ಬರ್ನಿಲ್ಲ. ಹಾಂ, ಹಂಗೆ ಹೇಳ್ತೀರ ನೀನು ತಿರ್ಗವ ಬೆಣ್ಣದ ಮೇಲೆ. ನಿನ್ಗೂ ನಿನಗೂ ಅವಳ ಮೇಲೆ ಅನುಮಾನವ. ನನ್ನ ಮಗಳ ಅಂತೇವಳಕ್ಕ, ನನ್ನ ಮಗಳ ಅಂತೇವಳ. ಬೇಕಾದ್ರೆ ಅಂತೆ ಬುದ್ಧಿ ಕಲ್ತಿದ್ರೆ ಉಂಕನವ್ರು ಕಲ್ತಿರೋದು ಸರಿನಿಯ, ಹೇಳ್ತಿರೋದು ಸರಿನಿಯ ನೀನು ಅಂತ ಅನ್ಕೋತೀನಿ. ನನ್ನ ಮಗಳು ಅವ್ವ, ನನ್ನ ಮಗಳು ಅಂತ ಅಂತ ಬುದ್ಧಿ ಕಲ್ತಿದ್ದಾಳೆ. ಅಯ್ಯೋ ಏನೋ ಕಾಣಕ್ಕಂತ ಹೋಗಕ್ಕ. ನನಗಂತೂ ಏನು ನಂಬಬೇಕು ಏನು ಬಿಡ್ಬೇಕು ಒಂದು ಗೊತ್ತಾಯ್ತಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನೀನು ಹಿಂಗೆ ಅಂದಲ್ಲ, ಇದು ಮನ್ಸಿಗೆ ಚುಚ್ಚು ಕನಕ. ನನಗೆ ಈಟಿ ತಗೊಂಡು ಚುತ್ತಂಗಾಗೋಯ್ತು ನನಗೆ. ಅದಕ್ಕೆ ನಿಜಕ್ಕೂ ಕನಕ, ನೀನು ಇಂತೆ ಮಾತಂತಿ ಅಂತ ಅನ್ಕೊಂಡಿದ್ದಿಲ್ಲ ನಾನು. ನನಗೆ ಭಾಳ ಬೇಜಾರಾಗೋಯ್ತು ಕನಕ. ನೋಡ್ನೆ ಮಗ, ಯಾಸೋದಿ ನಿನಗೆ ಮಾತ್ರ ಮಗಳಲ್ಲ, ನನಗೂ ಮಗಳೇ. ಯಾವಾಗ ನಾನು ನಿನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಹಿಂಗಡ್ಸಿದನ್ನೇ ನಾನು. ತಿರ್ಗಾ ಮಾತಾಡ್ತೀಯಲ್ಲ ನಿನ್ನ ಮಗ ಯಾವ ತಾರಿಯ? ಹಾಂ, ನಿನ್ನ ಮಕ್ಕಳು ಬೇರೆ ನನ್ನ ಮಕ್ಕಳು ಬೇರೆ ಅಂತ, ನೀನು ಬೇರೆ ನಾನು ಬೇರೆ ಅಂತ ಹಿಂಗಡ್ಸಿದಾನ ಹೇಳು. ಯಾಸೋದಿ ನನ್ನ ಮಗಳು ಕಣ್ಣೆ, ನನ್ನ ಮಗಳ ಮೇಲೆ ನಾನು ಇಲ್ದೋದ್ ಮಾತಾಡನ್ನೇ ಹೇಳ್ತೀಯಲ್ಲ ನೀನು. ಕೇಳೋದ್ರಲ್ಲಿ ಏನು ಏನು ಕಳ್ಕೊಂಡು ನೀನು ಕುಣ್ಸ್ಕೊಂಡು ಕೇಳು. ಕೇಳ ಕೇಳು ಮಗ, ನಾನೇನು ಬೇರೆ ಹೇಳನೆ? ಹಾಂ, ಬೇರೆ ನೋಡ್ಬಿಟ್ಟು ಮಜಾ ಮಾಡೋಕ್ಕೆ ಮಜಾ ತಗೊಳಕ್ಕೆ ಹೇಳು. ಈಗ ಅವಳು ಯಾರ ಮಗಳು? ನನ್ನ ತಂಗಿ ಮಗಳು. ಅವಳ ಮನೆ ಹೋದ್ರು ಬೇರೆ, ನನ್ನ ಮನೆ ಹೋದ್ರು ಬೇರೆ. ಹಾಂ, ಏನು ಹಿಂಗೆ ಮಾತಾಡಿ ನೀನು ಮಗ? ಬೇಜಾರು ಮಾಡ್ಕೊಳ್ಳೋದ್ರಿಂದ ಏನು ಉಪಯೋಗ ಇಲ್ಲ. ಅವಳು ಎದ್ದ ಮೇಲೆ ಕುತ್ಕೊಂಡು ಕೇಳೋದು ಕಲಿ. ನೀನೇ ಕೇಳಕ್ಕ. ಆಯ್ತು, ಇಷ್ಟೆಲ್ಲ ಹೇಳ್ದೆ ಅಲ್ವಾ? ಹ್ಞೂ, ನೀನು ಕೇಳು, ನೀನೇ ನೀನೇ ಕುತ್ಕೊಂಡು ಕೇಳಕ್ಕ. ನನ್ನ ಮಗಳು ಅಂತೇಳಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಕೇಳವ ನೀನೇ, ನಾನು ಬೇಡ ಅನ್ನಕ್ಕಿಲ್ಲ. ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದ್ರಿಂದ ಮಗ ಏನೂ ಉಪಯೋಗ ಇಲ್ಲ. ನೀನು ಸತ್ಯ ಗೊತ್ತಾಗಿ ಆ ಹೆಣ್ಣಿಗೆ ಹುಷಾರು ಮಾಡೋದು ಒಂದು ಕಲಿಬೇಕು ಹೊರ್ತು, ಈಗ ನಾನೆಚ್ಚು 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 ಅನ್ಕೊ ಕುತ್ಕೊಂಡ್ರೆ ಹೆಣ್ಣು ಕಳ್ಕೊಬೇಕಾಯ್ತದೆ ತಿಳ್ಕೊಬಿಡು. ಅದನ್ನ ನೀನು ತಿಳ್ಕೊಂಡು ಬಾಯಟ ಮಾಡ್ಕೊಂಡು ಹೋಗೋದು ಕಲಿ. ನೀನು ನಡ್ಕೊಂಡು ನಡ್ಕೊಂಡು ಅದ್ರ ಜೀವ ಕಳ್ದುಬಿಟ್ಟು ಮೇಲೆ. ಅದಕ್ಕೆ ಹೇಳ್ತಾ ಇರೋದು ನಿನಗೆ. ಕೇಳವ ಕೇಳು. ಅಯ್ಯೋ, ಇವಳು ಬೇರೆ ಬಂದಲ್ಲ ಈಗ. ಹ್ಞೂ, ಈಗ ಬಂದ್ರೆ
ಉಂಕನ್ ಬಿಕ್ಕೆಮ್ಮ ಚೆನ್ನಾಗಿದ್ದೀರ?
ಹಾಂ, ಏನು ಚಂದ ಬನ್ನಿ.
ಪಾಪ ಯಾವ್ದಿಗೆ ಅದೇನೋ ಹೊಟ್ಟೆ ನೋವು ಅನ್ಕೊ ಹುಷಾರಿಲ್ವಂತಲ್ಲ. ಕೆಂಪಿ ಫೋನ್ ಮಾಡಿದ್ಲು, ಅವ್ವ ನನ್ಗೆ ಹೋಗಕ್ಕಾಯ್ಕಿಲ್ಲ ಕಣವ, ನೀನಾರು ಹೋಗವ ಅಂದ್ಬಿಟ್ಟು.
ಹೆಂಗಿದ್ದಾಳು? ಸುಮಾರಾಗಿದ್ದಾಳೆ?
ಉಂಕಂಡ್ ಬನ್ನಿ, ಚೆನ್ನಾಗಿ ಬನ್ನಿ.
ಎಲ್ಲಿದ್ದಾಳು?
ಮನ್ಗಳೇ, ಬೀಗರು ಚೆನ್ನಾಗಿದ್ದಾರಾ?
ಹ್ಞೂ, ಚೆನ್ನಾಗವ್ರೆ ಕಣ್ ಬಿಟ್ಟೆಮ್ಮ, ಚೆನ್ನಾಗವ್ರೆ. ಅಯ್ಯೋ, ನಿಜಕ್ಕೂ ಕೇಳ್ಬಿಟ್ಟು ಭಾಳ ಬೇಜಾರಾಗೋಯ್ತು. ಹ್ಞೂ, ಯಾಕೆ ಹಿಂಗಾಗ್ಬಿಡ್ತು? ಅಷ್ಟು ಚೆನ್ನಾಗಿದ್ಲಲ್ಲ ಯಸೋದಿ, ಅದೇನೋ ಸಂಖ್ಯೆ ನಂಗೆ ಅನ್ಸರ್ಸ್ಕೊಂಡಿದ್ದದಂತಲ್ಲ.
ಅಯ್ಯೋ, ಎಂಥದ್ದು ಇಲ್ಲ, ಯಾರ ಸಂಖ್ಯೆವೂ ಇಲ್ಲ, ಏನೂ ಇಲ್ಲ. ಹೊಟ್ಟೆ ನೋವಂತೆ, ಹೊಟ್ಟೆ ನೋವು ಒಂದೇ ಸಮೇತದ ಆಳು ಮುಳು ಅಂತ ತಿಂತಾರಲ್ಲ, ಅದಕ್ಕೆ ಯಾವ ಸಂಖ್ಯೆ ಒಂದು ಸರ್ಸ್ಕೊಂಡದು, ಯಾವ ಸಂಖ್ಯೆವೂ ಇಲ್ಲ, ಎಂಥದ್ದು ಇಲ್ಲ.
ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರಿ. ಆಗದೋದ್ರೆ ಇನ್ನು ಮತ್ತೆ ಒಳ್ಳೇದೇ ಅಲ್ವಾ? ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ಕರ್ಕ ಹೋಗಿವ್ರಿ.
ಅಯ್ಯೋ, ಐವತ್ತು ಸಾವಿರ ಖರ್ಚು ಮಾಡದೆ ಸ್ಕ್ಯಾನಿಂಗು ಅದು ಇದು ರಕ್ತ ಪರೀಕ್ಷೆ ಅನ್ಕೊಂಡು ಆ, ಆ ಪಾಟಿಯ ಖರ್ಚು ಮಾಡೋರು. ಇನ್ನು ಎಷ್ಟು ಅಂತ ಮಾಡೋರು? ಏನಿಲ್ಲ, ಹುಷಾರಾಗ ಅವಳೆ, ಏನೂ ಇಲ್ಲ.
ಏನೋ ಒಳ್ಳೇದ ಆಲಿ ಕಣವ. ಅಯ್ಯೋ ದೇವ್ರೆ, ಅದಕ್ಕೆ ಹೋಗವ ನೋಡ್ಕೊಂಡು ಬರೋಗವ ಅಂದ್ಬಿಟ್ಟು ಫೋನ್ ಮಾಡಿದ್ಲು ಕೆಂಪಿ.
ಬಿಕ್ಕ ಸುಮ್ಮನೆ ಬಿತ್ತೆಮ್ಮ, ನಮಗೂ ಬೇಜಾರಾಯ್ತಿತ್ತು. ಆ, ಈಗ ನೀವು ಬಂದಿದ್ದು ಒಳ್ಳೇದೇ ಆಯ್ತು.
ತಲೆಗೆಡ್ಸ್ಕೊಬಿಡಿ, ಭಗವಂತ ಅವನು ಎಲ್ಲ ಒಳ್ಳೇದಾಯ್ತದೆ ಪಪ್ಪ, ಸುಮ್ಕಿರಿ, ಏನು ಯತ್ನೆ ಮಾಡಕ್ ಹೋಗ್ಬೇಡಿ ಪಾಪ. ಅಯ್ಯೋ, ಯಾವತ್ತೂ ಹೆಣ್ಣು ನಮಗೆ ಬಾಯಿ ಎತ್ತಿ ಬೋಯ್ನಿಲ್ಲ ಕಣವ ಒಂದು ಮಾತನುವೆ. ಒಳ್ಳೆ ಮಗಳು, ನಿಜಕ್ಕೂ ಒಳ್ಳೆ ಮಗಳು ಕಣವ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಮಗಳು. ನಾವು ನೋಡು, ಒಳ್ಳೇದ್ ಕಾಲ ಅಲ್ಲ ನನಗೆ ಪಾಪ ಹೆಣ್ಗಿಂಗ ಆಗೋಯ್ತದ ಅನ್ಕೊಂಡು ಏ ನಿಮ್ ಬೀಗರು ಹೊಸಿ ಬೇಜಾರು ಮಾಡ್ಕೊಳ್ಳಿಲ್ಲ. ತಾವೇ ಓ ಓ ಬರ್ತೀನಿ ಕಣಮಿ ಅಂತೂ. ನಾನು ಅಯ್ಯೋ ನೀನು ಎಳ್ದಾಡ್ಕೊಂಡು ಹೋಗಕ್ಕಾಕಿಲ್ಲ ಕಣಪ್ಪ, ಬಸ್ ಹಾಕತ್ತಕ್ಕೆ ಹಿಂಸೆ ತಕತಾರೆ, ಇರಿ ನೋಡ್ಕೊಂಡು ನಾನು ಬರ್ತೀನಿ ಅಂದ್ಬಿಟ್ಟು ಬಂದೆ. ಅವರು ಹೋಗು, ಒಂದು ಎರಡು ದಿವಸ ಇದ್ಬಿಟ್ಟೆ ಬರೋಗು, ಬೇಕಾದ್ರೆ ಚೆನ್ನಾಕ ಹಿಟ್ಟಪಟ ಮಾಡಿಸ್ಕೊಂಡು ಉಣ್ತೀನಿ ಅಂದ್ಬಿಟ್ಟು ಹೇಳ್ತು ಕಣ್ ಬಿತ್ತಮ್ಮ. ಅಯ್ಯೋ, ನಿಜಕ್ಕೂ ಪಾಪ ಹಿಂಗಾಗಿರೋದು ನೆನ್ಸ್ಕೊಂಡ್ರೆ ನನಗೆ ಎಸದಿಗೆ ಭಾಳ ಬೇಜಾರಾಗ್ಬಿಟ್ಟದೆ. ಅಯ್ಯೋ, ಯಾಕಂಗೆ ಭಗವಂತ ಹಿಂಗೆ ಮಾಡಿದ್ನೋ ಕಾಣೆ.
ಏನಾಗಿರೋದು? ಏನೂ ಆಗಿಲ್ಲ ನನ್ನ ಮಗಳಿಗೆ, ಚೆನ್ನಾಗವಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.